ಮರಿಯಲದ ಸ್ಪೆಷಲ್ ಪಂಡ ಪಲಕಾಯ್ದ ಗಟ್ಟಿ. ಇನಿ ಎಂಕ್ಲು ಪಲಕಾಯ್ದ ಗಟ್ಟಿನ ಎಂಚ ಮಲ್ತೊಂದುಲ್ಲ ಅಂದ್ ನಿಕ್ಲೆಗ್ ತೋಜಾವೆ. ಫಸ್ಟ್ಗ್ ಪಲಕಾಯಿನ ಓಪನ್ ಮಲ್ತದ್ ಕಟ್ ಕಟ್ ಮಲ್ತೊನೊಡು. ಇತ್ತೆ ಪೆಲತರಿ ಬೇತೆ, ಪಲಕಾಯ್ದ ಪೊಲ್ಲು ಬೇತೆ ಬೊಕ್ಕ ಕಟ್ ಕಟ್ ಮಲ್ತನ ಪಲಕಾಯಿ ಬೇತೆನ ಸಪರೇಟ್ ಮಲ್ತ್ ದೀವೊಂಡು. ಇತ್ತೆ ಆಲ್ರೆಡಿ ನೀರ್ಡ್ ಪಾರ್ದಿತ್ತಿನ ಅರಿನ್ ವಾಶ್ ಮಲ್ತೊನ್ಕ. ಒಂಜಿ ಮೂಜಿ ನಾಲ್ ಸಲ ನೀರ್ಡ್ ಪಾರ್ದಿತ್ತಿನ ಅರಿನ್ ವಾಶ್ ಮಲ್ತದಾಂಡ್. ಇತ್ತೆ ಮಿಕ್ಸಿ ಜಾರ್ಗ್ ವಾಶ್ ಮಲ್ತ್ ದೀಡ್ದಿತ್ತನಂಚಿನ ಅರಿನ್ ಪಾಡೊನ್ಕ. ಇತ್ತೆ ಐಕ್ ಕಟ್ ಮಲ್ತನಂಚಿನ ಪಲಕೈನ್ ಪಾಡೊನ್ಕ. ಫಸ್ಟ್ಗ್ ಪಲಕೈನ್ ಮಾತ್ರ ಕಡೆವೊನೊಲಿ, ಅತ್ತಂಡ ಫಸ್ಟ್ಗ್ ಅರಿನ್ ಮಾತ್ರ ಕಡೆವೊಂದು ಬೊಕ್ಕ ಒಟ್ಟುಗೆ ಮಿಕ್ಸ್ ಮಲ್ಪೊಲಿ. ನಿಕ್ಲೆಗ್ ಎಂಚ ಈಸಿ ಆಪುನು ಅಂಚ ಮಲ್ಪೊಲಿ. ಇತ್ತೆ ಒರಿದಿತ್ತನಂಚಿನ ಪಲಕೈನ್ ಮಾತ್ರ ಕಡೆವೊನ್ಕ. ಇತ್ತೆ ಕಡೆತ ಆಂಡ್ ಒಂಜಿ ತೋಪುಗು ಪಾಡೊನ್ಕ. ಇತ್ತೆ ತೊಂದುರ್ದ ಕರಟ್ ಚೂರು ನೀರಿಗೆ ತಂದು ದೀವೊನ್ಕ. ನೆಕ್ಸ್ಟ್ ಅಡ್ಡೆ ಮೈತ್ ದೀಪುನಂಚಿನ ಬಟ್ಟಲ್ಗ್ ಒಂತೆ ಎಣ್ಣೆಲ ಪಾಡೊನ್ಕ. ದಾಯೆ ಪಂಡ ನೆಕ್ಸ್ಟ್ ಅಡ್ಡೆನ ಲಕ್ಕಯರೆ ನಮಕ್ ಈಸಿ ಆಪುಂಡು, ಅಂಚನೆ ವಾಶ್ ಮಲ್ಪೆರ್ಲ ಈಸಿ ಆಪುಂಡು. ಇತ್ತೆ ಮಾತ ಬಟ್ಟಲುಗುಲ ಅಡ್ಡೆನ ಫುಲ್ಲು ಮೈತ್ ದೀವೊನ್ಕ. ಇತ್ತೆ ಸ್ಟವ್ ಪೊತ್ತದು ಅಡ್ಡೆ ಬೇಯರೆ ದೀವೊನ್ಕ. ಒಂಜಿ 40 ಮಿನಿಟ್ಸ್ ಅಡ್ಡೆನ ಬೇಯರೆ ದೀಕ. ಇತ್ತೆ ಕಂಪ್ಲೀಟ್ ಆದ್ ಅಡ್ಡೆ ಬೇಯ್ತದಾಂಡ್. ಪಲಕೈದ ಗಟ್ಟಿ ಆಂಡ್. ಪಲಕೈದ ಗಟ್ಟಿಗೆ ಕರೆಕ್ಟ್ ಆಯಿನ ಕಾಂಬಿನೇಷನ್ ಪಂಡ ಗಾಂಧಾರಿ ಮುಂಚಿದ ಚಟ್ನಿ. ಇತ್ತೆ ಗಾಂಧಾರಿ ಮುಂಚಿದ ಚಟ್ನಿಗೆ ರೆಡಿ ಮಲ್ತೊನ್ಕ. ಫಸ್ಟ್ಗ್ ತಾರೈ ಪೆರೆದು ದೀವೊನ್ಕ. ಕರೆಂಟ್ ಇಜ್ಜಂತಿ ನಿರ್ಧಾರ ನಮ್ಮ ಕಡೆಪಿ ಕಲ್ಲುಡೆ ಕಡೆವುಡಾತ್ರೆ. ಇತ್ತೆ ಯಾನು ಚೂರು ಗಾಂಧಾರಿ ಮುಂಚಿ ಕೊಯ್ಯೊಂದು ಬರ್ಪೆ.
ಈತ್ ಗಾಂಧರಿ ಮುಂಚಿ ತಿಕ್ಕಂಡು. ವಾಶ್ ಮಲ್ತಾಯಿ ಬೊಕ್ಕ ಒಂಜಿ ಇರುವ ಗಾಂಧರಿ ಮುಂಚಿನ ದೆತೊನ್ಕ. ಇತ್ತೆ ಗಾಂಧರಿ ಮುಂಚಿದ ಚಟ್ನಿಗ್ ರೆಡಿ ಮಲ್ತುನಂಚಿನ ಐಟಮ್ನ ಕಡಪಿ ಕಲ್ಲುಗ್ ಪಾಡ್ದು ಕಡೆವೊನ್ಕ. ಇತ್ತೆ ಕಂಪ್ಲೀಟ್ ಆದ್ ಕಡೆದ ಆಂಡ್. ಇತ್ತೆ ಒಂಜಿ ತೋಪುಗವೆನ್ ಪಾಡೊನ್ಕ. ಇತ್ತೆ ಆ ಚಟ್ನಿಗ್ ಒಗ್ಗರಣೆ ಕೊರೊನ್ಕ. ಪಲಕಾಯ್ದ ಗಟ್ಟಿಗ್ಲ ಗಾಂಧರಿ ಮುಂಚಿದ ಒಗ್ಗರಣೆ ಚಟ್ನಿಗ್ಲ ಎಡ್ಡೆ ಕಾಂಬಿನೇಷನ್ ಉಂಡು. ಪಲಕಾಯ್ದ ಗಟ್ಟಿಗ್ ಒವು ಸಾರು ಕಾಂಬಿನೇಷನ್ ಉಂಡು ಪಂದ್ ನಿಕ್ಲು ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪೊಲಿ. ಅಂಚನೆ ಇನಿತ ಎನ್ನ ವಿಡಿಯೋ ಲೈಕ್ ಆದಿತ್ತಿನ ನಿಕ್ಲು ಲೈಕ್ ಮಲ್ಪಿ, ಶೇರ್ ಮಲ್ಪಿ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪೆರೆ ಮರಪೊರ್ಚಿ.